ಪ್ರಿಯ ಕೇಳುಗರೆ, ಇಂದಿನ ಸಂಚಿಕೆಯಲ್ಲಿ ಕೇಳಿ ಸ್ವಾತಂತ್ರ್ಯ ಹೋರಾಟಗಾರರಾದ ಕಾಕಾ ಕಾರ್ಖಾನೀಸ್ ಇವರ ಬಗ್ಗೆ ಕೇಳಬಹುದು. ಮಾತನಾಡುತ್ತಾರೆ ಶ್ರೀಮತಿ ವಿಬಿ ದಿವಾಂಜಿ.
ದಾಸ್ಯದ ಬೇಡಿಯ ಮುರಿಯಲು ಭಾರತ ಜನರೆದೆಯೋ ಸಿಡಿಲಾಗಿತ್ತು.
ಎಪ್ಪತ್ತು ಎಂಬತ್ತರ ದಶಕಗಳಲ್ಲಿ ಬಿಜಾಪುರ ನಗರದಲ್ಲಿ ಅಡ್ಡಾಡಿದವರಿಗೆ ಮೊಳಕಾಲ ಮೇಲೆ ಏರಿ ಕಚ್ಚಿ ಹಾಕಿ ಉಟ್ಟ ಶುಭ್ರ ಖಾದಿ ಪಂಜೆ, ಮೊಳಕೈ ಮೇಲಿನ ಲೆಂಡ ಖಾದಿ ಅಂಗಿ, ತಲೆಯ ಮೇಲೆ ಅಸ್ತವ್ಯಸ್ತವಾಗಿ ಗರಿಗರಿ ಮಡಿಕೆಯಿಲ್ಲದ ಆದರೆ ಶುಭ್ರ ಗಾಂಧಿ ಟೊಪ್ಪಿಗೆ, ಬಗಲಿಗೊಂದು ಚೀಲ, ಕೈಯಲ್ಲೊಂದು ದೊಡ್ಡ ಬಡಿಗೆ ಹಿಡಿದು ಭೀಮಕಾಯದ ವ್ಯಕ್ತಿ ಪೈಲ್ವಾನನ ನಡಿಗೆಯಲ್ಲಿ ಹೊರಟಿದ್ದನ್ನು ಕಂಡಿರಬೇಕು. ಅಬಾಲವೃದ್ಧರಿಗೆ ಸುಪರಿಚಿತ ವ್ಯಕ್ತಿ. ಭೇಟಿಯಾದವರ ಪ್ರಣಾಮಗಳನ್ನು ಹಸನ್ಮುಖಿಯಾಗಿ ಸ್ವೀಕರಿಸುತ್ತಾ ಗಟ್ಟಿ ದನಿಯಲ್ಲಿ ಯೋಗಕ್ಷೇಮವನ್ನು ವಿಚಾರಿಸುತ್ತಾ ಮುಂದೆ ಸಾಗುವ ವ್ಯಕ್ತಿಯೇ ಪದ್ಮಶ್ರೀ ಕಾಕಾ ಕಾರ್ಖಾನೀಸರು ಎಂದು ಗುರುತಿಸುತ್ತಿದ್ದರು. ಸುಮಾರು ಎಪ್ಪತ್ತು ವರ್ಷಗಳ ಕಾಲ ವಿಜಯಪುರದ ಮಣ್ಣು ಅವರ ಪಾದಧೂಳಿಯಿಂದ ಪಾವನವಾಗಿದೆ. ಆ ದೃಷ್ಟಿಯಿಂದ ಇಡೀ ವಿಜಯಪುರ ಜಿಲ್ಲೆ ಹಾಗೂ ಉತ್ತರ ಕರ್ನಾಟಕದ ಕೆಲವೊಂದು ನಗರ ಪಟ್ಟಣಗಳು, ಹಳ್ಳಿಗಳು ಕೂಡ ಕಾಕಾನ ಪಾದಸ್ಪರ್ಶದಿಂದ ಪುನೀತವಾಗಿವೆ. ಕಾಕಾ ಕಾರ್ಖಾನೀಸರ ಚರಿತ್ರೆ ಅಪರೂಪ, ಅದ್ಭುತ, ರೋಚಕವಾಗಿದೆ. ಅವರ ಭವ್ಯ ವ್ಯಕ್ತಿತ್ವವು ಮನುಜ ಕುಲದ ಮೂಲಭೂತ ತತ್ವಗಳನ್ನು ಸಹಸ್ರ ಸಹಸ್ರ ಧನಿಗಳಲ್ಲಿ ಪ್ರತಿಧ್ವನಿಸುತ್ತದೆ. ಬಾಳಿನುದ್ದಕ್ಕೂ ಮನುಜಕುಲ ಒಂದೇ ವಲಂ ಎಂದು ಸಾರುತ್ತಾ ಸಾರುತ್ತಾ ಸಾರುವ ಅಯ್ಯನಾಗಿ ತಾನು ನಂಬಿದ್ದನ್ನು ಎಂದಿಗೂ ಬಿಡಲಿಲ್ಲ. ತನ್ನವರು ದೂರ ಮಾಡಿದರೂ ಬಿಡಲಿಲ್ಲ. ಇನ್ನುಳಿದವರ ಮಾತಿಗೆ ಕಿವಿಕೊಡದೆ ನಡೆದ ಗಜಗಂಭೀರ ವ್ಯಕ್ತಿತ್ವ ಅವರದು. ಕಾಕಾ ದೇಶ ಭಾಷೆಗಳ ಎಲ್ಲೆಯನ್ನು ಮೀರಿದ ವ್ಯಕ್ತಿ. ವಿಶ್ವಮಾನವ ಕುಲಕ್ಕೆ ಸೇರಿದ ದೇವಮಾನವವೆಂದರೆ ಅತಿಶಯೋಕ್ತಿಯಲ್ಲ.
ದಾಸ್ಯದ ಬೇಡಿಯ ಮುರಿಯಲು ಭಾರತ.
ಕಾಕಾ ಕಲಿಯಲು ಹತ್ತೊಂಬತ್ತು ನೂರ ಮೂರರಲ್ಲಿ ಜಮಖಂಡಿಗೆ ಬಂದರು. ಅಲ್ಲಿಯ ಪರಶುರಾಮ್ ಮಾಧ್ಯಮಿಕ ಶಾಲೆಯಲ್ಲಿ ಇಂಗ್ಲಿಷ್ ಶಿಕ್ಷಣ ಕಲಿಯ ಹತ್ತಿದರು. ಆದರೆ ಅಭ್ಯಾಸಕ್ಕಿಂತ ವ್ಯಾಯಾಮದಲ್ಲಿ ಹೆಚ್ಚು ಒಲವು ತೋರಿಸುತ್ತಿದ್ದರು. ಮನೆಯಲ್ಲಿ ಧಾರ್ಮಿಕ ವಾತಾವರಣ. ಬಾಲಕ ಗಣೇಶನಿಗೆ ಆಗಿನಿಂದಲೇ ಸ್ವಾಮಿ ವಿವೇಕಾನಂದರ ಹುಚ್ಚು. ಅದರಂತೆ ದಷ್ಟಪುಷ್ಟವಾಗಿ ಬೆಳೆಯಬೇಕು. ಯಾರಾದರೂ ಮುಂದೆ ಏನಾಗಬೇಕೆಂದಿರುವೆ ಎಂದು ಕೇಳಿದರೆ ಥಟ್ಟನೆ ಉತ್ತರ ಬರುತ್ತಿತ್ತು, ಸ್ವಾಮಿ ವಿವೇಕಾನಂದ ಎಂದು. ಆರೋಗ್ಯ ರಕ್ಷಣೆ, ನೈತಿಕ ಧೈರ್ಯ, ಶಾಲೆಯ ವಾತಾವರಣದಲ್ಲಿ ಬೆಳೆದ ಕಾಕಾ ಅಂದಿನ ಸ್ವಾತಂತ್ರ್ಯಾಂದೋಲನದ ಗಾಳಿಯನ್ನು ಸವಿಯುವುದು ಸಹಜವಾಗಿತ್ತು. ಕಾಕಾ ಕಾರ್ಖಾನೀಸರು ಹುಟ್ಟಿದ ಹಾಗೂ ಅವರ ಬಾಲ್ಯದ ದಿನಗಳೆಂದರೆ ಭಾರತ ದೇಶದಲ್ಲಿ ಒಂದು ಸಂಕ್ರಮಣ ಕಾಲವಾಗಿತ್ತು. ಒಂದು ಅರ್ಥದಲ್ಲಿ ಭಾರತದ ರಾಷ್ಟ್ರೀಯ ಇತಿಹಾಸದಲ್ಲಿ ಅರುಣೋದಯದ ಕಾಲ. ಅತ್ತ ಕತ್ತಲೆಯು ದೂರವಾಗಿ ಇತ್ತ ಚುಮುಚುಮು ನಸುಕಿನ ಬ್ರಾಹ್ಮೀ ಮುಹೂರ್ತದ ಕಾಲ. ಮೂಡಣ ದಿಕ್ಕಿನಲ್ಲಿ ಕತ್ತಲೆಯೊಡನೆ ಜಗಳಾಡಿ ಹೊರಬರಬೇಕೆನ್ನುವ ರವಿಯ ಸಂಧಿಕಾಲ. ಇಂದಿನ ದಿನಗಳಲ್ಲಿ ಅದನ್ನು ಮೆಲುಕು ಹಾಕುವುದೆಂದರೆ ಅದು ಕಾಕಾ ಕಾರ್ಖಾನೀಸರ ಚರಿತ್ರೆಯೂ ಆಗುತ್ತದೆ. ಕಾಕಾ ಕಾರ್ಖಾನೀಸರು ಜನ್ಮ ತಾಳಿದ ವರ್ಷ ಭಾರತದಲ್ಲಿ ಬ್ರಿಟಿಷರ ಪ್ರಭುತ್ವವು ಭದ್ರವಾಗಿ ತಳವೂರಿತ್ತು. ಆ ಹಿಂದಿನ ಒಂದೂರ ಐವತ್ತು ವರ್ಷಗಳಷ್ಟು ಕಾಲ ಭಾರತೀಯ ಜೀವನದಲ್ಲಿ ಗಾಢ ಅಂಧಕಾರದ ಕಾಲ.
ಭಾರತೀಯ ಸಂಸ್ಕೃತಿಯು ಅಧಂಪತನ ಹೊಂದಿದ ಕಾಲವಾಗಿತ್ತು. ನಿರಂತರ ನಡೆದ ಆರ್ಥಿಕ ಶೋಷಣೆಯಿಂದ ದೇಶವು ಬಡವಾಗಿತ್ತು. ಆದರೆ ದೇಶದ ಜನಸಾಮಾನ್ಯರಲ್ಲಿ ಬ್ರಿಟಿಷರ ಆಳ್ವಿಕೆಯು ಭಾರತದ ಅಭ್ಯುದಯಕ್ಕಾಗಿ ದೇವರ ಕೃಪೆಯಿಂದ ಲಭಿಸಿದೆ ಎಂಬುದಾಗಿತ್ತು. ಬ್ರಿಟಿಷರ ರೀತಿ ನೀತಿ ನಡವಳಿಕೆ ನಮ್ಮ ಮುಗ್ಧ ಜನರು ಬಲಿಯಾಗುತ್ತಿದ್ದಾರೆಂದು ಜನತೆಗೆ ತಿಳಿದಿರಲಿಲ್ಲ. ಚಿಕ್ಕ ಪುಟ್ಟ ರಾಜರನ್ನು ಅಂಕಿತದಲ್ಲಿ ತಂದು ದೇಶದಲ್ಲಿ ಬ್ರಿಟಿಷರು ಏಕಚಕ್ರಾಧಿಪತ್ಯವನ್ನು ತಂದಿದ್ದರು. ಅದುವೇ ಕಾರಣ ಭಾರತೀಯರಲ್ಲಿ ತಮ್ಮದೊಂದು ರಾಷ್ಟ್ರ ಭಾರತೀಯತೆ ಎಂಬುದೊಂದು ವಿಶಿಷ್ಟ ಸಂಸ್ಕೃತಿ ಎಂಬ ಅರಿವು ಮೂಡಿತು. ಭಾರತೀಯತೆಯ ಕಲ್ಪನೆಯು ದೇಶದ ಕೆಲವು ಹಿರಿಯರಲ್ಲಿ ಉಜ್ವಲವಾದಾಗ ನಮ್ಮ ಸಂಸ್ಕೃತಿಯು ಅಧಂಪತನ, ಆರ್ಯ ಶಿಕ್ಷಣ ಗ್ರಂಥಗಳ ಮಹತ್ವಗಳೇ ಇತ್ಯಾದಿಯಾಗಿ ಅರಿವು ಉಂಟಾಯಿತು. ಅದು ಜನತೆಗೆ ಗೊತ್ತಾದದ್ದು ಲೋಕಮಾನ್ಯ ಟಿಳಕರಿಂದ. ಸ್ವರಾಜ್ಯವು ನನ್ನ ಜನ್ಮಸಿದ್ಧ ಹಕ್ಕು ಎಂದು ಟಿಳಕರು ಗಂಭೀರವಾಗಿ ಘೋಷಿಸಿದರು. ಬರೀ ಸ್ವಾತಂತ್ರ್ಯ ಬೇಡಿದರೆ ಸಾಲದು, ಅದನ್ನು ಪಡೆಯಲು ಹೋರಾಟ ನಡೆಯಬೇಕು, ಜನ ಜಾಗೃತಿಯಾಗಬೇಕು ಎಂಬುದು ಅವರ ಉದ್ದೇಶವಾಗಿತ್ತು.
ಬಿಳಿಯರ ಎದೆ ನಡುಗಿತು ಈ ಗುಡುಗಿಗೆ, ತಾಯಿಯ ಕಣ್ಣಲ್ಲಿ ಹೊಸತು ಕಳೆ.
ಜನರನ್ನು ಜಾಗೃತಿಗೊಳಿಸಲು ಕೇಸರಿ ಎಂಬ ಪತ್ರಿಕೆ ಪ್ರಾರಂಭಿಸಿದರು. ಭಾರತೀಯರ ಉಜ್ವಲ ಇತಿಹಾಸ, ಸ್ವಾತಂತ್ರ್ಯಕ್ಕಾಗಿ ಭಾರತೀಯರು ಈ ಹಿಂದೆ ಮಾಡಿದ ಬಲಿದಾನಗಳನ್ನು ಹೇಳಹತ್ತಿದರು. ಸಾರ್ವಜನಿಕರಲ್ಲಿ ಐಕ್ಯತೆ ಮೂಡಿಸಲು ಗಣೇಶೋತ್ಸವ, ಶಿವಾಜಿ ಜಯಂತಿ ಕಾರ್ಯಕ್ರಮಗಳನ್ನು ಆಚರಿಸಲು ಪ್ರಾರಂಭಿಸಿದರು. ದೇಶದ ಬಡತನ ನಿವಾರಣೆಗೆ ಉದ್ದೇಶಗಳಿಗೆ ಹರಿದು ಹೋಗುವ ಹಣವನ್ನು ನಿಲ್ಲಿಸುವುದು ಅಗತ್ಯವೆಂದು ಹೇಳಿ ಸ್ವದೇಶಿ ಆಂದೋಲನಕ್ಕೆ ಮೊದಲು ಆದ್ಯತೆ ನೀಡಿದರು. ಹೀಗೆ ಅವರು ಪ್ರಾರಂಭಿಸಿದ ಸ್ವರಾಜ್ಯ, ಸ್ವಧರ್ಮ ಹಾಗೂ ಸ್ವದೇಶ ಆಂದೋಲನಗಳು ಅಂದಿನ ತರುಣರ ಮನಸ್ಸನ್ನು ಆಕರ್ಷಿಸಿತು. ಕಾಕಾ ಕಾರ್ಖಾನಿಸರು ಇದಕ್ಕೆ ಹೊರತಾಗಿರಲಿಲ್ಲ. ಸ್ವಧರ್ಮದ ಕುರಿತು ಕಾಕಾನಿಗೆ ಮನೆಯಲ್ಲಿಯೇ ಶಿಕ್ಷಣ ದೊರೆಯುತ್ತಿತ್ತು. ಇದೀಗ ಟಿಳಕರ ಸ್ವರಾಜ್ಯ ಹಾಗೂ ಸ್ವದೇಶಿ ವಿಷಯಗಳು ತರುಣ ಕಾಕಾನಲ್ಲಿ ಮನೆ ಮಾಡಿದವು. ಅವರ ಧುರೀಣತ್ವದಲ್ಲಿ ಜಮಖಂಡಿಯಲ್ಲಿ ಸ್ವದೇಶ ಪ್ರಚಾರ ಕಾರ್ಯ ಭರದಿಂದ ನಡೆಯಿತು. ಸಾರ್ವಜನಿಕ ಉತ್ಸವಗಳು ಸಂಘಟನೆಯಾದವು. ಜಮಖಂಡಿಯ ಹತ್ತಿರ ಮುಧೋಳ್ ಇನ್ನೊಂದು ಚಿಕ್ಕ ಸಂಸ್ಥಾನ. ಅಲ್ಲಿ ಕೌಜಲಗಿ ಹನುಮಂತರಾಯರ ಧುರೀಣತ್ವದಲ್ಲಿ ವಿದ್ಯಾರ್ಥಿಗಳ ಒಂದು ಗುಂಪು. ಇಲ್ಲಿ ಜಮಖಂಡಿಯಲ್ಲಿ ಕಾಕಾ ಕಾರ್ಖಾನಿಸ್, ಕಾಳೋಪಂತ್ ಕುಲಕರ್ಣಿ ಮೊದಲಾದವರು ವಿದ್ಯಾರ್ಥಿಗಳ ಧುರೀಣರಾಗಿ ಸ್ವದೇಶಿ ಪ್ರಚಾರ ಕಾರ್ಯವನ್ನು ಕೈಗೊಂಡರು. ಪ್ರತಿ ರವಿವಾರದ ಸಂಜೆ ದಿನದಲ್ಲಿ ಜಮಖಂಡಿಯ ವಿದ್ಯಾರ್ಥಿಗಳ ಗುಂಪು ಕಾರ್ಖಾನೀಸರ ಮುಂದಾಳತ್ವದಲ್ಲಿ, ಮುಧೋಳದ ವಿದ್ಯಾರ್ಥಿಗಳ ಗುಂಪು ಕೌಜಲಗಿ ಹನುಮಂತರಾಯರ ಧುರೀಣತ್ವದಲ್ಲಿ ಎರಡೂ ಊರುಗಳ ಮಧ್ಯದ ಒಂದು ಹಾಳುಗುಡಿಯಲ್ಲಿ ಸಭೆ ಸೇರುವ ರೂಢಿಯನ್ನು ಇಟ್ಟುಕೊಂಡಿದ್ದರು. ಮುಂದಾಗಬಹುದಾದ ಕಾರ್ಯಗಳನ್ನು ಚರ್ಚಿಸುತ್ತಿದ್ದರು. ಹೀಗೆ ಬೆಳೆದು ಬಂದ ಕೌಜಲಗಿಯವರ ಹಾಗೂ ಕಾಕಾ ಕಾರ್ಖಾನೀಸರ ಸ್ನೇಹ ಕೊನೆಯವರೆಗೂ ಉಳಿದುಕೊಂಡು ಬಂದಿತು.
ಜನರೆದೆಯೋ ಸಿಡಿಲಾಗಿತ್ತು.
ದಾಸ್ಯದ ಬೇಡಿಯ ಮುರಿಯಲು ಭಾರತ ಜನರೆದೆಯೋ ಸಿಡಿಲಾಗಿತ್ತು.
ಕೌಜಲಗಿ ಹನುಮಂತರಾಯರ ಮರಣ ಕಾಕಾ ಅವರಿಗೆ ತುಂಬಲಾರದ ನಷ್ಟವಾಗಿತ್ತು. ಉಭಯ ಗುಂಪುಗಳು ಅಂದರೆ ಜಮಖಂಡಿ ಮತ್ತು ಮುಧೋಳ್ ಕಾರ್ಯಕರ್ತರು ಸಾಕಷ್ಟು ನಿರ್ಣಯಗಳನ್ನು ತೆಗೆದುಕೊಳ್ಳುತ್ತಿದ್ದರು. ದೀಪಾವಳಿಯ ಸಮಯದಲ್ಲಿಯೇ ಪರದೇಶಿ ಸಕ್ಕರೆಯನ್ನು ಉಪಯೋಗಿಸಬೇಡಿರಿ ಎಂದು ಜಮಖಂಡಿ, ಮುಧೋಳ್ ನಗರಗಳ ಪ್ರತಿಯೊಬ್ಬರ ಮನೆಯ ಬಾಗಿಲ ಮೇಲೆ ಅಂಟಿಸಲಾಗಿತ್ತು. ಪ್ರತಿ ಸಭೆಯಲ್ಲಿಯೂ ಒಂದೊಂದು ನಿರ್ಣಯವನ್ನು ತೆಗೆದುಕೊಳ್ಳುತ್ತಿದ್ದರು. ದೇಶದ ಬಳೆಗಳನ್ನೇ ನಮ್ಮ ಹೆಂಗಳಿಕರು ಹಾಕಿಕೊಳ್ಳಬೇಕು, ಹಾಕಲಾರದ ಮಹಿಳೆಯರಿಂದ ಆರತಿ ಮಾಡಿಸಿಕೊಳ್ಳುತ್ತಿರಲಿಲ್ಲ. ಹೀಗೆ ಸಾಕಷ್ಟು ಉತ್ಸವಗಳಲ್ಲಿ, ಮೇಳಗಳಲ್ಲಿ, ಸಮಾರಂಭಗಳಲ್ಲಿ ಸ್ವದೇಶಿ ಪ್ರಚಾರದ ಪದ್ಯಗಳನ್ನು ಹಾಡಬೇಕೆಂದು, ಇದರಿಂದ ಸ್ವದೇಶದ ಬಗ್ಗೆ ಅಭಿಮಾನ ಮೂಡುವಂತೆ ಮಾಡಿದರು ಹಾಗೂ ಸ್ವದೇಶಿ ವಸ್ತುಗಳನ್ನು ಕೊಳ್ಳುವಂತೆ ಮನವೊಲಿಸುತ್ತಿದ್ದರು. ಪ್ರಾರಂಭದಲ್ಲಿ ಮುಧೋಳ್ ಹಾಗೂ ಜಮಖಂಡಿಗಳಿಗಷ್ಟೇ ಸೀಮಿತವಾಗಿದ್ದವು. ಆದರೆ ಕಾಕಾ ಕಾರ್ಖಾನಿಸರು ಹಾಗೂ ಅವರ ಅನುಯಾಯಿಗಳು ಈ ಪ್ರಚಾರ ಕಾರ್ಯಗಳನ್ನು ಹಳ್ಳಿಗೆ ಮುಟ್ಟಿಸಬೇಕೆಂದು ನಿರ್ಧರಿಸಿದರು. ಆದರೆ ಕೇವಲ ವಿದೇಶಿ ವಸ್ತುಗಳ ಬಹಿಷ್ಕಾರದ ಪ್ರಚಾರದಿಂದ ಈ ಕೆಲಸ ಬಗೆಹರಿಯುವುದಿಲ್ಲ ಎಂಬುದನ್ನು ಅರಿತು ಕಾರ್ಖಾನಿಸರು ಜನರಿಗೆ ಸ್ವದೇಶಿ ವಸ್ತುಗಳನ್ನು ಪೂರೈಸುವುದಕ್ಕೋಸ್ಕರ ವಿದ್ಯಾರ್ಥಿಗಳನ್ನು ತಯಾರಿಸಿದರು.
ಜನಮನ ಧ್ವಜ ಹಾರಿತು ಹವೆ ತೇಲಿ, ಜನಮನ ಧ್ವಜ ಹಾರಿತು ಹವೆ ತೇಲಿ.
ಸ್ವದೇಶಿ ವಸ್ತುಗಳಾದ ಗುಂಡಿ, ಬ್ರಷ್, ಕಣಿಕೆ, ಸೀಸದ ಕಡ್ಡಿಗಳನ್ನು ತಯಾರಿಸಲು ಬೇಕಾಗುವ ಪರಟ, ಸಿಂಪಿ, ಗಲಗು, ಸಿಂಧಿ ಪರಕಿ, ಸೀಸಿನ ಮುದ್ದೆ ಮೊದಲಾದ ಕಚ್ಚಾ ಸಾಮಗ್ರಿಗಳನ್ನು ದೊರಕಿಸುವ ಪ್ರಯತ್ನದಲ್ಲಿ ಬಿದ್ದರು. ಸ್ವದೇಶಿ ವಸ್ತುಗಳ ಪ್ರಚಾರ, ವಿದೇಶಿ ವಸ್ತುಗಳ ಬಹಿಷ್ಕಾರ ಮೊದಲಾದ ವಿಚಾರಗಳನ್ನು ಕಾರ್ಯರೂಪಕ್ಕೆ ಇಳಿಸುವ ಸಂಕಲ್ಪವನ್ನು, ಸಂಘಟನೆಯನ್ನು ಕೈಗೊಂಡಾಗ ಕಾಕಾ ಕಾರ್ಖಾನಿಸರಿಗೆ ಹದಿನೈದು ಹದಿನಾರು ವರ್ಷಗಳು. ಇಂತಹ ಎಳೆಯ ವಯಸ್ಸಿನಲ್ಲಿ ಅವರಿಗೆ ಈ ವಿಷಯಗಳಲ್ಲಿ ಆಸಕ್ತಿ ಹುಟ್ಟಿದ್ದು. ಅಂದಿನ ವಾತಾವರಣ, ಬಾಲ್ಯದಿಂದಲೇ ನಂಬಿಕೊಂಡು ಬಂದ ಆದರ್ಶ ಹಾಗೂ ಕೌಜಲಗಿ ಹನುಮಂತರಾಯರ ಸ್ನೇಹಗಳು ಕಾರಣವಾಗಿದ್ದವು. ಹಾಗೆ ಸ್ವದೇಶಾಭಿಮಾನದ ಜೊತೆಗೆ ನಾವೆಲ್ಲ ಒಂದೇ ಎಂಬ ಭಾವನೆ ಮತ್ತು ಜಾತಿ ಸೌಹಾರ್ದತೆಯನ್ನು ಬೆಳೆಸುವ ಅಗತ್ಯವನ್ನು ಆ ದಿನಗಳಲ್ಲಿಯೇ ಕಂಡುಕೊಂಡಿದ್ದರು. ಆದರೆ ಇವೆಲ್ಲ ಪರಿಣಾಮಕಾರಿಯಾಗಬೇಕಾದರೆ ಮೊದಲು ತಾವು ಹಾಗೆ ವರ್ತಿಸಬೇಕು ಎಂಬ ನಿರ್ಣಯವನ್ನು ಕಾರ್ಖಾನಿಸರು ತಮ್ಮ ಅನುಯಾಯಿಗಳೊಂದಿಗೆ ಹಂಚಿಕೊಂಡರು. ಸ್ವದೇಶಿ, ಸ್ವಧರ್ಮ ಹಾಗೂ ಸ್ವರಾಜ್ಯಗಳ ಚಳುವಳಿಗಳು ಹತ್ತೊಂಬತ್ತು ನೂರ ಐದರ ವಂಗಭಂಗದಿಂದ ಉಗ್ರರೂಪ ತಾಳಿದವು. ಹತ್ತೊಂಬತ್ತು ನೂರ ಎಂಟರಲ್ಲಿ ಲೋಕಮಾನ್ಯ ಟಿಳಕರಿಗೆ ಶಿಕ್ಷೆಯಾದಾಗ ಬ್ರಿಟಿಷ್ ಸರ್ಕಾರ ಅನುಸರಿಸುತ್ತಿದ್ದ ದಬ್ಬಾಳಿಕೆ ಧೋರಣೆಯ ತರುಣರಲ್ಲಿ ಇನ್ನಷ್ಟು ರೋಷ ಉಕ್ಕಿಸಿತು.
ಸ್ವಾತಂತ್ರ್ಯದ ಗುಂಗಾನವ ಮಾಡುತ್ತ ತುಂಬಿಗಳೋ ಗುೈಗುಟ್ಟಿದವು.